ತಾನೊಬ್ಬ ಪ್ರಖರ ಅಂಬೇಡ್ಕರ್ವಾದಿ ಎಂದೇ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಯಾಗಿ ಅಧಿಕಾರ ಸ್ವೀಕರಿಸಿದ ಜಸ್ಟಿಸ್ BR Gavai ಅವರ ಮೇಲೆ ಸನಾತನಿ ವಕೀಲನೊಬ್ಬ ಚಪ್ಪಲಿ ಎಸೆದ ಪ್ರಕರಣ ಈಗ ದೇಶಾದ್ಯಂತ ದೊಡ್ಡ ಸುದ್ದಿಯಾಗಿದೆ. ಸುಪ್ರೀಂ ಕೋರ್ಟಿನಲ್ಲಿ ಯಾವುದೋ ಪ್ರಕರಣದ ವಾದ ಪ್ರತಿವಾದ ನಡೆಯುತ್ತಿದ್ದ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿದೆ. ವಕೀಲನೊಬ್ಬ ವಾದ ಪ್ರತಿವಾದ ನಡೆಯುತ್ತಿದ್ದ ಸಂದರ್ಭದಲ್ಲಿ BR Gavai ಅವರ ವೇದಿಕೆಯ ಬಳಿ ಬಂದು ತಮ್ಮ ಕಾಲಲ್ಲಿದ್ದ ಶೂ ಎಸೆಯಲು ಪ್ರಯತ್ನಿಸ್ತಾನೆ. ಆದರೆ ತಕ್ಷಣವೇ ಎಚ್ಚೆತ್ತುಕೊಂಡ ಸುಪ್ರೀಂ ಕೋರ್ಟಿನ ಭದ್ರತಾ ಸಿಬ್ಬಂದಿ ಆತನನ್ನ ಸಮಯಕ್ಕೆ ಸರಿಯಾಗಿ ತಡೆದು ನಿಲ್ಲಿಸಿದ್ದಾರೆ. CJI Gavai ಅವರ ವಿರುದ್ಧ ಘೋಷಣೆ ಕೂಗುತ್ತಾ ಸನಾತನ ಧರ್ಮಕ್ಕೆ ಆಗಿರುವ ಅವಮಾನವನ್ನ ನಾವು ಸಹಿಸೋದಿಲ್ಲ ಅಂತ ಕೂಗಿ ಕೂಗಿ ಹೇಳಿದ ಬಗ್ಗೆ ಸ್ಥಳೀಯ ಬಲ್ಲ ಮೂಲಗಳು ತಿಳಿಸಿವೆ. ಇಷ್ಟಾದರೂ ಘಟನೆಯ ಉದ್ದಕ್ಕೂ CJI Gavai ತಮ್ಮ ಶಾಂತತೆಯನ್ನ ಕಾಯ್ದುಕೊಂಡರು ಮತ್ತು ನಮಗೆ ಇದರಿಂದ ಯಾವುದೇ ರೀತಿಯ ತೊಂದರೆಯಾಗಿಲ್ಲ, ನೀವು ನಿಮ್ಮ ವಾದಗಳನ್ನು ಮುಂದುವರಿಸಬಹುದು ಅಂತ ವಾದವನ್ನ ಮುಂದುವರಿಸಲು ಹೇಳಿದರು ಅಂತ ತಿಳಿದು ಬಂದಿದೆ. ಶೂ ಎಸೆದ ವ್ಯಕ್ತಿ ಸುಪ್ರೀಂ ಕೋರ್ಟ್ನಲ್ಲಿ ವಕೀಲ ಎಂದು ತಿಳಿದು ಬಂದಿದೆ. ಗುಮಾಸ್ತರಿಗೆ ನೀಡಲಾಗಿರುವ ಸಾಮೀಪ್ಯ ಕಾರ್ಡ್ ಹೊಂದಿದ್ದ ಎಂದು ತಿಳಿದು ಬಂದಿದೆ. ಈ ಸಾಮೀಪ್ಯ ಕಾರ್ಡ್ನಲ್ಲಿ ವಕೀಲನ ಹೆಸರು ಕಿಶೋರ್ ರಾಕೇಶ್ ಎಂದು ನಮೂದಿಸಲಾಗಿದೆ. ಮುಖ್ಯ ನ್ಯಾಯಮೂರ್ತಿ ಗವಾಯಿ ಅವರ ಗುರಿಯಾಗಿಸಿಕೊಂಡಿದ್ದರ ಹಿಂದಿನ ಆತನ ಸ್ಪಷ್ಟ ಉದ್ದೇಶ ಇನ್ನೂ ತಿಳಿದು ಬಂದಿಲ್ಲ. ಆದರೆ ಇದೊಂದು ಸೈದ್ಧಾಂತಿಕ ದಾಳಿ ಎಂದು ವಕೀಲರ ತಂಡವೊಂದು ಅಭಿಪ್ರಾಯಪಟ್ಟಿದೆ. ಇತ್ತೀಚೆಗೆ ಖಜುರಾಹೋದಲ್ಲಿ ವಿಷ್ಣುವಿನ 7 ಅಡಿ ಎತ್ತರದ ಶಿರಚ್ಛೇದಿತ ವಿಗ್ರಹದ ಪುನರ್ ನಿರ್ಮಾಣಕ್ಕಾಗಿ ನ್ಯಾಯಾಂಗ ಹಸ್ತಕ್ಷೇಪವನ್ನ ಕೋರಿ ಸಲ್ಲಿಸಲಾಗಿದ್ದ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಸ್ವೀಕರಿಸಲು ನಿರಾಕರಿಸಿದ ಮುಖ್ಯ ನ್ಯಾಯಮೂರ್ತಿ ಗವಾಯಿ ಅವರು ಹೋಗಿ ದೇವರನ್ನೇ ಏನಾದರೂ ಮಾಡಲು ಕೇಳಿ ಎಂದು ಹೇಳಿದ್ರು. ಮೂಲಗಳ ಪ್ರಕಾರ ಇದೇ ಕಾರಣ ಮುಂದಿಟ್ಟುಕೊಂಡು ವಕೀಲ ಜಸ್ಟಿಸ್ ಗವಾಯಿ ಅವರ ಮೇಲೆ ದಾಳಿಗೆ ಮುಂದಾಗಿದ್ದಾನೆ ಎನ್ನಲಾಗಿದೆ. ಸದ್ಯ ಈ ಒಂದು ಘಟನೆಯನ್ನ ಖಂಡಿಸಿರುವ ಸುಪ್ರೀಂ ಕೋರ್ಟ್ ವಕೀಲರು ಸೈದ್ಧಾಂತಿಕ ದಾಳಿಗಳನ್ನ ನ್ಯಾಯಾಲಯ ಸಹಿಸೋದಿಲ್ಲ ಎಂಬ ಒಗ್ಗಟ್ಟಿನ ಪತ್ರಿಕಾ ಹೇಳಿಕೆಯ ಮೂಲಕ ಸುಪ್ರೀಂ ಕೋರ್ಟ್ನ ಎಲ್ಲ ನ್ಯಾಯಾಧೀಶರು ಇದನ್ನ ಖಂಡಿಸಲು ಯೋಗ್ಯವಾಗಿದೆ ಎಂದು ತಿಳಿಸಿದ್ದಾರೆ.